ಜನ್ಮವೆತ್ತಿರುವೆವು. ನಾನು ಜನ್ಮ ಜರಾರಹಿತನು, ಸಜ್ಜನರ ಪಾಲಕನು, ದುಷ್ಟರ ನಾಶಕನು. ಇದೇ ನನ್ನ ಅವತಾರದ ಗುರುತುಗಳು.
ವಾ ದೇವ, ನಿನ್ನ ದಿವ್ಯವಾಣಿಯಿಂದ ನನ್ನ ಹೃದಯವು ಎಚ್ಚರಗೊಂಡಿತು. ನೀನು ಯಾರು ಸ್ವಾಮಿ? ನಿನ್ನ ಮಹಿಮಾ ಮೂರ್ತಿಯನ್ನು ಕರುಣಿಸಿ ನನ್ನನ್ನು ಉತ್ತರವನ್ನು ಕರುಣಿಸು ದೇವ.
ಪಾರ್ಥ, ನಾನು ಮಾಯಾರೂಪಿ, ದರಿದ್ರ ಎನಿಸಿ ಪ್ರಪಂಚವನ್ನೇ ಧಾರಣೆ ಮಾಡಿರುವೆನು. ವಾಯುವೆನಿಸಿ ಚಲಿಸುವೆನು. ಜಲರೂಪದಲ್ಲಿ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ವಿಶ್ವ ಜಗತ್ತು ನನ್ನಲ್ಲಿ ಐಕ್ಯವಾಗಿರುವುದು. ಜಗತ್ತಿನ ಪ್ರಳಯಗಳಿಗೆ ನಾನೇ ಕಾರಣನು. ಆ ಸೂರ್ಯ ಚಂದ್ರರ ಕಾಂತಿಯೇ ನನ್ನದು. ಮನುಷ್ಯನಲ್ಲಿರುವ ಪೌರುಷವೇ ನನ್ನದು. ವೇದಗಳಲ್ಲಿನ ಓಂಕಾರ ಶಬ್ದವೇ ನನ್ನದು. ಸಮಸ್ತ ಭೂತಗಳಿಗೂ ಒಡೆಯನು ನಾನು. ನನ್ನಿಂದ ಜಗತ್ತಿನ ಶಿಷ್ಟ ಸ್ಥಿತಿಗತಿಗಳು ನಡೆಯುತ್ತಲಿರುವುದು ಪಾರ್ಥ.
ವಾಸುದೇವ, ನಿನ್ನ ದಿವ್ಯವಾಣಿಯಿಂದ ನನ್ನ ಮೋಹವೆಲ್ಲವೂ ನಾಶವಾಯಿತು. ನಿನ್ನ ದಿವ್ಯ ರೂಪವನ್ನು ಕರುಣಿಸಿ ನನ್ನನ್ನು ಧನ್ಯನಾಗಿ ಮಾಡು ದೇವ.
ತಥಾಸ್ತು.
ನಾಮ ವಿಶೇಷಿತ ಮಹಾಗಲಿ ವೈಭವಂ ನಾನಾ ಜಲಜಲ ಜಲದೇ ವಿಬುಧಾಯ ಪುರುಷಾಯ ನಮಸ್ತೆ ನಮಸ್ತೆ ನಮಃ. ಆಹಾ, ಎಂತ ಭಯಂಕರವಾದ ರೂಪ! ನಾನು ನೋಡಲಾರೆ ದೇವ, ನೋಡಲಾರೆ. ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು. ನಿನ್ನ ಸುಧಾ ಮಂದಾರ ಮಂದಾಸವನ್ನು ತೋರಿಸು ದೇವ, ತೋರಿಸು. ಇದೋ ನಿನಗೆ ಅನಂತ ನಮಸ್ಕಾರಗಳು.
ಅರ್ಜುನ, ಭಯಪಡಬೇಡ. ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ಯುದ್ಧಕ್ಕೆ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ರಥಭಂಗವಾಗದಂತೆ ನಾನು ಕರುಣಾಧಾರನಾಗಿ ನಿಂತಿರುವೆನು. ಹೊರಡು ಪಾರ್ಥ, ಭಯಪಡಬೇಡ.
ವಾಸುದೇವ, ನಿನ್ನ ದಿವ್ಯವಾಣಿಯಿಂದ ನನ್ನ ಮೋಹವೆಲ್ಲವೂ ನಾಶವಾಯಿತು. ನಾನಿನ್ನು ಭಯಪಡುವುದಿಲ್ಲ. ನಡೆಯಿರಿ, ಯುದ್ಧ ಮಾಡುವೆನು. ಈ ಕಡೆ ಸೈ.
ಪಾರ್ಥ, ಪಿತಾಮಹನಾದ ಭೀಷ್ಮನೇ ರಥಾರೂಢನಾಗಿ ಬರುತ್ತಿರುವನು. ಇದು ನಿನ್ನ ಪರೀಕ್ಷೆ, ಭಯಪಡಬೇಡ, ಜಾಗ್ರತೆ, ಬಾಣ ಪ್ರಯೋಗ ಮಾಡು.
ಆಗಬಹುದು ದೇವ. ತಾತ, ನಿನ್ನ ಬಳಿಯಲ್ಲಿಯೇ ಘೋರವಾದ ಯುದ್ಧ ಮಾಡಬೇಕಾಗಿರುವುದು. ಸಿದ್ಧನಾಗು. ಇದೋ ಈ ಬಾಣದ ರುಚಿಯನ್ನು ನೋಡು.
ಅರ್ಜುನ, ನಿನ್ನ ಪರಾಕ್ರಮವು ಎಂದಿಗೂ ನಡೆಯಲಾರದು. ಇಲ್ಲಿ ಇರುವವರೆಲ್ಲರೂ ಹೇಡಿಗಳು. ಈ ಭೀಷ್ಮನ ಸಮ್ಮುಖದಲ್ಲಿ ನಿಂತು ಯುದ್ಧ ಮಾಡತಕ್ಕಂಥ ವೀರರು ಯಾರೂ ಇಲ್ಲವಲ್ಲ.
ಸಾವಧಾನ ಗಾಂಗೇಯ, ಸಾವಧಾನ. ಈ ಯದುಪತಿಯು ಅರ್ಜುನನಿಗೆ ಸಾರಥಿಯಾಗಿರುವಾಗ ಪಾಂಡವರು ಅಜೇಯರು.
ಅಜೇಯರು ಎಂಥ ಮಹಿಮಾಮೂರ್ತಿಯ ದರ್ಶನವಿದು! ನರ ನಾರಾಯಣರು ಒಂದೇ ರಥದಲ್ಲಿ ಕುಳಿತು ಧನ್ಯ ಧನಂಜಯ ಧನ್ಯ. ಈ ಯುದ್ಧದಲ್ಲಿ ನಿಮಗೆ ಮಾತ್ರ ಸ್ಥಾನವಿದೆ, ಸಿದ್ಧನಾಗು.
ತಾತ, ಇಗೋ ಈ ಬಾಲಕನ ಅಭಿನಂದನೆಗಳನ್ನು ಸ್ವೀಕರಿಸು. ಯುದ್ಧ ಕಾತುರನಾದ ನಾನು ನಿನ್ನ ಬಳಿಯಲ್ಲಿಯೇ ಘೋರವಾದ ಯುದ್ಧ ಮಾಡಬೇಕಾಗಿರುವುದು. ಇಗೋ ಈ ಬಾಣದ ರುಚಿಯನ್ನು ನೋಡು.
ಅರ್ಜುನ, ನಿನ್ನ ಬಾಣವನ್ನು ಆಗಲೇ ಕತ್ತರಿಸಿರುವೆನು.
ಅರ್ಜುನ, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢಾಸ್ತ್ರದಿಂದ ಹಂಬನ್ನು ಬಿಡು, ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು.
ದೇವ, ಗುರುವದೆಗೆ ಬೋಧಿಸುವೆ ಏಕೆ ದೇವ? ತಾತನ ಮೇಲೆ ಬಾಣ ಪ್ರಯೋಗ ಮಾಡಲು ಕರಗಳೇ ಬರುತ್ತಿಲ್ಲವಲ್ಲ.
ಕೃಷ್ಣ, ಮಾಯಾರೂಪಿ ವಂಚಕ, ಈ ಈ ಬೆಂಕಿಯನ್ನು ಹತ್ತಿಸಿದು ಸಾಲದೆ ಘಾತುಕ ಕೆಲಸವನ್ನು ಮಾಡಲು ನಿಂತಿರುವೆಯಾ? ಘಾತುಕ ಕೆಲಸವನ್ನು ಮಾಡಲು ನಿಂತಿರುವೆಯಾ? ಪಾಂಡವರನ್ನು ಯಜ್ಞ ಪಶುಗಳಂತೆ ಹಿಡಿದು ತಂದು ಈ ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನ ಬಾಣಗಳಿಗೆ ಬಲಿ ಕೊಡುತ್ತಿರುವೆಯಾ? ಧನಂಜಯ, ನಿನ್ನ ದೈವವನ್ನು ಧ್ಯಾನಿಸು. ಕೃಷ್ಣ, ನಿನಗಿಷ್ಟವಿದ್ದರೆ ನಿನ್ನ ಗೆಳೆಯನನ್ನು ರಕ್ಷಿಸು.
ಓಹೋ, ಭೀಷ್ಮನು ಅಗ್ನ್ಯಾಸ್ತ್ರವನ್ನು ಹೂಡುತ್ತಿರುವನು. ಇದಕ್ಕೆ ಅರ್ಜುನನು ಬಲಿಯಾಗುವನು. ಆದ್ದರಿಂದ ಈ ಅಸ್ತ್ರಕ್ಕೆ ನಾನೇ ಎದುರಾಗುವೆನು.
ಕೃಷ್ಣ, ಅರ್ಜುನ, ಈ ಈ ಬಾಣದ ರುಚಿಯನ್ನು ನೋಡು.
ಆ ನನ್ನ ದೇಹವೆಲ್ಲ ಜರ್ಜರಿತವಾಯಿತಲ್ಲ. ಅರ್ಜುನ, ನೀನೆಂತ ಕಾಪುರುಷ, ಹೋಗು, ನಿನ್ನ ಸಹವಾಸವೇ ಬೇಡ. ಇಂದು ಈ ಕೃಷ್ಣನ ಶಕ್ತಿಯು ಪ್ರಪಂಚದಲ್ಲಿ ಪ್ರಳಯವನ್ನೇ ಸೃಷ್ಟಿಸುವುದು. ಎಲೈ ಚಕ್ರಾಯುಧವೇ, ಬೇಗ ಬಂದು.
ನನ್ನ ಮನವಿಷ್ಟವಂತೆ ನಿನ್ನ ಭಕ್ತನು ತರವಾಗಿ ನಿಂತಿರುವರು. ಪ್ರಹಾರ ಮಾಡು ಪ್ರಭು.
ಶಾಂತನಾಗು ಮಹಾವೀರ, ನೀನು ಪಾಂಡವರ ಏಕಮಾತ್ರ ಗತಿ. ಇಂದಿನ ಯುದ್ಧದಲ್ಲಿ ಭೀಷ್ಮನ ಪರಾಜಯ ಖಂಡಿತ. ಇಂದಿನ ಯುದ್ಧದಲ್ಲಿ ನೀನು ಅಸ್ತ್ರಧಾರಣೆ ಮಾಡುವುದಿಲ್ಲವೆಂದು ಶಪಥ ಮಾಡಿರುವೆ. ಅದನ್ನು ಮರೆತೆಯ ಪ್ರಭು? ಇಲ್ಲ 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 ಇಲ್ಲ.
ಬರಿದೇಕೆ ಪೇಳುವೆ ಧನಂಜಯ, ಬರಿದೇಕೆ ಪೇಳುವೆ ಧನಂಜಯ, ಅರಿಯದಲೇ ಈ ಭೀಷ್ಮನ ಧಾತುಕತನವ. ಆ ನರನೆನಿಸಿ ಬಿರುದಾಂತಿಯ, ನರನೆನಿಸಿ ಬಿರುದಾಂತಿಯ ಈ ದುಡುಕನ ಮರಣಕ್ಕೆ ನಾನೇ ಕಾರಣ ಹೌದೋ? ಆ
ಅರ್ಜುನ, ಈ ಶಿಖಂಡಿಯು ಜನ್ಮಗ್ರಹಣ ಮಾಡಿರುವುದು ಭೀಷ್ಮನ ಮರಣಕ್ಕಾಗಿಯೇ.
ಯಾರದು? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವೇ ಕಂಪಿಸುತ್ತಿರುವುದು, ದುಃಖಮಯಗಳು ನೆನಪಿಗೆ ಬರುತ್ತಿರುವವು. ನನ್ನ
ನಿನ್ನನ್ನು ವಧಿಸಿ ನಾನೂ ಸಾಯುವೆನು.
ಇಷ್ಟೊಂದು ಅಭಿಸಂಧಿಯೇ ವಾಸುದೇವ, ಈ ಇಷ್ಟೊಂದು ಅಭಿಸಂಧಿಯೇ ವಾಸುದೇವ, ಈ ಭೀಷ್ಮನ ಬಾಣಗಳಿಗೆ ಹೆದರಿ ನಪುಂಸಕನ ಮೊರೆ ಹೋದೆಯಾ? ಈ ನಿನ್ನ ಅಭಿಸಂಧಿಯು ಫಲಿಸಲು ನನ್ನ ಮರಣವೇ ಅಗತ್ಯವಾದರೆ ಈ ಅಸ್ತ್ರವನ್ನು ಈಗಲೇ ತ್ಯಾಗ ಮಾಡುವೆನು. ಈ ಈ ನಪುಂಸಕನ ಈ ಸಮ್ಮುಖದಲ್ಲಿ ಈ ಭೀಷ್ಮನು ಒಂದು ಕ್ಷಣವೂ ನಿಲ್ಲುವುದಿಲ್ಲ.
ಬೆದರಬೇಡ
ನಾನು ಈಗಲೇ ಹೋಗುವೆನು.
ಬೆದರಬೇಡ ವತ್ಸ, ಈ ಮಂತ್ರಪೂರಿತವಾದ ಮಹಾಸ್ತ್ರವನ್ನು ಹೂಡು, ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು.
ಬಾಣ ಧರಿಸಿಯನ್ನು
ಹತನಾದೆನು, ಹತನಾದೆನು. ಇದು ಶಿಖಂಡಿಯ ಬಾಣವಲ್ಲ, ಮಂತ್ರ ಅರ್ಜುನನ ಮಂತ್ರಪೂರಿತವಾದ ದಿವ್ಯಾಸ್ತ್ರ. ವಂಚನೆಯಿಂದ ತೊಟ್ಟ ಬಾಣ ಮಹಾಪಾಪ.
ವಾಸುದೇವ, ಈ ನಿಂದನೆಯನ್ನು ನಾನು ಸೈರಿಸಲಾರೆ ದೇವ, ಸೈರಿಸಲಾರೆ.
ಅರ್ಜುನ, ಏನನ್ನು ನೋಡುತ್ತಿರುವೆ? ಭೀಷ್ಮನು ಹತನಾಗಿ ಧರೆಗೆ ಉಳು ಉರುಳುತ್ತಿರುವನು. ಆ ವೀರ ಶಿಖಾಮಣಿಗೆ ಅಂಬುಗಳಿಂದ ಒಂದು ಮಂಟಪವನ್ನು ರಚಿಸು.
ಆಗಬಹುದು ದೇವ. ಜೈ ಕೃಷ್ಣ ಮುರಾರಿ.
ದಾಹ ದಾಹ, ನೀರು ನೀರು.
ಗಂಗಾಜಲವನ್ನು ತಂದಿರೋಣ, ಸ್ವೀಕರಿಸು.
ಏ ತಗಿಲಿಯ.
ತಾತ,
ಅರ್ಜುನ, ಈತನು ದೇವ ದೇವಾರತನು ಹಾಗೂ ಬ್ರಹ್ಮಚರ್ಯ. ಪಾತಾಳಕ್ಕೆ ಪ್ರಜ್ಞಾಸ್ತ್ರವನ್ನು ಹೂಡಿ ಪವಿತ್ರವಾದ ಪಾತಾಳ ಗಂಗೆಯನ್ನು ತೆಗೆದುಕೊಡು.
ಆಗಬಹುದು ದೇವ. ತಾತ, ಇದೋ ಗಂಗಾಜಲವನ್ನು ತಂದಿರುವೆ, ಸ್ವೀಕರಿಸು.
ಅರ್ಜುನ, ನನಗೆ ಪವಿತ್ರವಾದ ಪಾತಾಳ ಗಂಗೆಯನ್ನು ತಂದು ಕೊಟ್ಟೆಯಲ್ಲ, ನೀನೇ ಮೂರು ಲೋಕದ ವೀರನು.
ತಾತ, ಈ ಪಾಪಮಯ ಉಸಿರಿನಲ್ಲಿ ನಿನ್ನ ಪ್ರಾಣವಾಯುವು ಹಾರಿ ಹೋಗಲಿಲ್ಲವೆಂಬುದೇ ನನ್ನ ಚಿಂತೆ.
ಅರ್ಜುನ, ನಾನು ಅಪೇಕ್ಷಿಸಿದ್ದು ಇಂಥ ಮರಣವೇ? ವಾಸುದೇವ, ನನ್ನ ದೇಹವನ್ನು ಬಿಡುವ ದಿನ ನಿನ್ನ ನನಗೆ ಮಂಗಳಮೂರ್ತಿಯನ್ನು ನನಗೆ ಮಂಗಳಮೂರ್ತಿ ದರ್ಶನವನ್ನು ಕೊಡುವ ಜಗದ್ರಕ್ಷಕ.
ಹೋಗು ವೀರ, ಸ್ವರ್ಗವನ್ನು ಪಡೆ. ಅರ್ಜುನ, ನಡೆ, ಇನ್ನುಳಿದ ವೀರರನ್ನು ನೋಡೋಣ.